ಇತ್ತ ಡ್ರೋನ್ ಪ್ರತಾಪ್ ಫುಲ್ ಈಗ ಶಾಕ್ ತಂದಿದೆ ಅಂತ ಕೂಡ ಹೇಳ್ಬೋದು. ಇಶಾನಿ ಮತ್ತು ಡ್ರೋನ್ ಪ್ರತಾಪ್ ಜಗಳ ತುಂಬ ಅತಿಯಾಗಿ ಆಗಿದೆ. ಹೌದು, ಗಿಚ್ಚಿಗಿಲಿ ಶೋ ಸೀಸನ್ 4ರಲ್ಲಿ ನಡೀತಿರೋಂಥ ಶೋಗೆ ಈ ಕಡೆ ಇಶಾನಿನೂ ಕೂಡ ಆ್ಯಕ್ಟ್ರೆಸ್ ಆಗಿ ಬಂದಿದ್ರೆ ಡ್ರೋನ್ ಪ್ರತಾಪ್ ಕೂಡ ಬಂದಿದ್ದಾನೆ. ಇನ್ನೊಂದು ಕಡೆ ತುಕಾಲಿನೂ ಕೂಡ ಇದಕ್ಕೆ ಎಂಟ್ರಿ ಕೊಟ್ಟಿದ್ದಾನೆ. ಇನ್ನು ಈ ಸಮಯದಲ್ಲೇ ಮಾತಿಗೆ ಮಾತು ಬೆಳೆದಂಥ ನಿರಂಜನ್ ದೇಶಪಾಂಡೆ ಕೇಳಿದ ಪ್ರಶ್ನೆಗಳಿಗೆ ಉರಿ ಹತ್ಕೊಂಡು ಇಶಾನಿ ಡ್ರೋನ್ ಪ್ರತಾಪ್ಗೆ ಹೇಳಿದ್ದಾಳೆ, ನನ್ನ ಬಗ್ಗೆ ಕೆಟ್ಟದಾಗಿ ಯಾರ್ಯಾರು ಮಾತಾಡಿರಲಿ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಾನು ಅದು ಬಾಯಿ ತಪ್ಪಿ ಅಂದಿದ್ದು ಅಷ್ಟು ಬಿಟ್ಟು ನಾನು ಉದ್ದೇಶಪೂರ್ವಕವಾಗಿ ಹೇಳಿಲ್ಲ. ಆದರೆ ಆ ಪದವನ್ನೇ ಬಳಸ್ಕೊಂಡು 1-1.5 ಲಕ್ಷ ಕಮೆಂಟ್ ನನಗೆ ಕೆಟ್ಟದಾಗೆ ಬೈತಾರೆ ಅಂದರೆ ನೀವೇ ಯೋಚನೆ ಮಾಡಿ, ನಾನು ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋಂಥ ಮಗಳೇ ಅಲ್ಲ ಅಂತಲೂ ಕೂಡ ಹೇಳ್ತಾರೆ. ಆಗ ಡ್ರೋನ್ ಪ್ರತಾಪ್ ಹೇಳ್ತಾನೆ, ನಾನೀಗಾಗಲೇ ಎಲ್ಲರಿಗೂ ಹೇಳಿದ್ದೀನಿ, ಆ ಥರ ಎಲ್ಲ ಮಾತಾಡೋಕೆ ಹೋಗ್ಬಿಡಿ, ಆ ಹೆಣ್ಮಗಳಿಗೆ ನೋವಾಗುತ್ತೆ ಅಂತ ಅಂದಾಗ, ಏ ಸುಮ್ಮನಿರಪ್ಪ, ನಿನ್ನ ನಾಟಕ ನಾನು ಕಂಡಿದ್ದೀನಿ ಅಂತ ಹೇಳಿ ಈಶಾನಿ ಆವಾಜನ್ನು ಹಾಕಲು ಹೋಗ್ತಾಳೆ. ನಾಟಕ ಯಾರು ಆಡ್ತಿದ್ದಾರೆ, ಯಾರು ಆಡಿದ್ರು ಅಂತ ಈಗಾಗಲೇ ಜನಗಳು ನಿರ್ಧಾರ ಆಗಿದೆ. ಸುಮ್ಮನೆ ಮತ್ತಷ್ಟು ಮಾತುಗಳು ಬೆಳೆದ್ರೆ ಚೆನ್ನಾಗಿರೋದಿಲ್ಲ. ಇದು ಬಿಗ್ ಬಾಸ್ ಮನೆಯಲ್ಲ, ಇದೊಂದು ಕಾಮಿಡಿ ಪ್ರೋಗ್ರಾಮ್ ಆಗಿರೋದಕ್ಕೆ ನಾನು ಕೂಡ ಈಗ ಸೈಲೆಂಟ್ ಆಗಿದ್ದೀನಿ. ನಾವು ಪ್ರತಾಪ್ನ ಇನ್ನೊಂದು ಮುಖ ಈಗ ನಾನು ನೋಡಬೇಕಾಗುತ್ತೆ ಅಂತಲೂ ಕೂಡ ಆವಾಜನ್ನು ಬಿಡ್ತಾನೆ ಈಶಾನಿಗೆ ಅಂತಲೂ ಕೂಡ ಹೇಳ್ಬೋದು.